Audio Jungle.
ಅಯ್ಯೋ, ನನ್ನ ಮಕ್ಕಳನ್ನು ಬಿಟ್ಟು ಬಂದಿದ್ದೇನೆ. ಅಯ್ಯೋ, ಅವಳೊಬ್ಬಳು ಪೆದ್ದಿ ನನ್ನ ಮಗಳು, ಅವಳಿಗೆ ಏನು ಹೇಳಿದ್ರೆ ಅರ್ಥ ಆಗುದಿಲ್ಲ. ರೋಡಿಗೆ ಬಂದಿದ್ದಾಳ ಅಂತ ಕರೆದು ಕೇಳುದಿಲ್ಲ, ಕಿವಿನೂ ಕೇಳುದಿಲ್ಲ ಅವಳಿಗೆ.
ನಾನು ಚಾಕಿ ತರ್ಲಿಕ್ಕೆ ಹೇಳಿದ್ದಮ್ಮನತ್ತ ಚಂದ ಉಂಟಲ್ಲ ಹೂ ಇದು. ವಾ, ಇದು ಚಂದ ಉಂಟು. ಚಾಕಿ ತರ್ಲಿಕ್ಕೆ ಹೇಳಿದ್ದ ಅಮ್ಮ ಬಂದ್ರು. ಚಾಕಿ ತರ್ಲಿಕ್ಕೆ ಹೇಳಿದ್ದಮ್ಮನಿಗೆ. ಓ ಅಮ್ಮ ಬಂದ್ರಮ್ಮ. ಅಯ್ಯೋ ಅಮ್ಮ, ಚಾಕಿ ತರ್ಲಿಕ್ಕೆ ಹೇಳಿದ ಅಮ್ಮ ಬಂದ್ರು. ಏಳುತೈತೆ ಮತ್ತೆ ಏಳುತೈತೆ ರಾಜಕುಮಾರ.
ಅಯ್ಯೋ, ನೀನ್ ಯಾಕೆ ಇಲ್ಲಿ ಹಾಡು ಹೇಳ್ತಿದ್ಯಪ್ಪ? ಬನ್ನಿ.
ಎಲ್ಲಿ ನಾನ್ ಬರುದಿಲ್ಲ ಈಗ, ಅಮ್ಮ ಬರ್ಬೇಕು, ಬೇಡ ಈಗ ನಾನ್ ಬರುದಿಲ್ಲ.
ಬನ್ನಿ ಬನ್ನಿ. ಹಾ, ಬೇಡ, ಬನ್ನಿ ಬನ್ನಿ.
ಅಮ್ಮ ಅಮ್ಮ ಚಾಕಿ ಎಲ್ಲ ತರ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲ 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 ಇಲ್ಲ.
ಇಲ್ಲ ಬೇಡ, ನಾನ್ ಬರುದಿಲ್ಲ ಈಗ, ಬೇಡ. ಅಮ್ಮೇ ಎಷ್ಟು ಚಂದ ಉಂಟು, ಇದೆಷ್ಟು ಚಂದ ಉಂಟು ಅಮ್ಮಿ.
ಏ ಪೆದ್ದಿ, ಇಲ್ಲಿ ಬಾ. ಪೆದ್ದಿ, ಇಲ್ಲಿ ಕೊಡಿರು.
ಇದು ನಾನು ಕೊಡುದಿಲ್ಲ, ನಾನು ಚಂದ ಉಂಟು.
ಅಯ್ಯೋ ದೇವರೇ, ನಾನು ನಿನ್ನೇನು ಹೇಳಿದ ನಿನಗೆ?
ಅಮ್ಮ ಬಂದು, ಅಮ್ಮ ಬಂದು,
ಇವಳನ್ನು ಯಾಕೆ ಇಲ್ಲಿ, ಇವಳನ್ನು ಯಾಕೆ?
ಅವಳು ಇಲ್ಲಿ, ಅಮ್ಮ ಅಲ್ಲಿ
ಅಮ್ಮ ಅಮ್ಮ ನೀ ಚಾಕಿ
ಆಯ್ತು ಆಯ್ತು ಆಯ್ತು
ಸಂತೆಗೆ ಹೋಗಿದ್ದಾರೆ ಅಂತ.
ತಂದೆ ಅಮ್ಮ.
ಆಯ್ತು ಆಯ್ತು ಆಯ್ತು.
ಅಮ್ಮ ಅಮ್ಮ ಇದು ನೋಡಿ ಅಮ್ಮ, ಇದು ಒಳ್ಳೆದಮ್ಮ.
ನೀನು ಯಾಕೆ ಇಲ್ಲಿ ರೋಡಿಗೆ ಬಂದಿ? ಹಾ, ಒಳ್ಳೇದು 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 ಒಳ್ಳೆ ಒಳ್ಳೇದುಂಟು. ರೋಡಿಗೆ ಯಾಕೆ ಬಂದದ್ದು?
ಬನ್ನಿ ಬನ್ನಿ, ಹೋಗು ಹೋಗುವ, ಮೇಲೆ ಹೋಗುವ.
ಅಮ್ಮ ಅಮ್ಮ ಬಂದು ಎಂತ ಅಮ್ಮ ತಂದಿದ್ದೀರಿ?
ರೋಡಿಗೆ ಯಾಕೆ ಬಂದದ್ದು? ಎಲ್ಲ ತಂದಿದ್ದೇನೆ, ಎಲ್ಲ ತಂದಿ, ಜ್ಯೂಸ್ ತಂದಿದ್ದೇನೆ ಆಯ್ತಾ?
ಆ ಚಾಕಿ ಬೇಡ ನನಗೆ, ಬೇಡ ನನಗೆ.
ಚಾಕ್ಲೇಟ್ ಅಲ್ಲಿ ತೆಗೆದು ಕೊಡುವ.
ನಾನು ಚಾಕಿ ತರ್ಲಿಕ್ಕೆ ಹೇಳಿದ್ದ, ಬೇಡ.
ಜ್ಯೂಸ್ ತಂದು ಆಯ್ತು ಆಯ್ತು, ಚಾಕ್ಲೇಟ್ ತರುವ, ಚಾಕ್ಲೇಟ್ ತರುವ, ಚಾಕ್ಲೇಟ್ ತರುವ.
ನಾನು ಅಂಗಡಿ ಹೋಗುವಲ್ಲ.
ಆಯ್ತು ಆಯ್ತು ಆಯ್ತು, ಚಾಕ್ಲೇಟ್ ತರುವ, ಹೋಗು ಬಾ ಬಾ, ನೀನು ಬಾ, ನೀನು ಬಾ.
ಅಮ್ಮ ಇದು ಚಂದ. ಅಮ್ಮ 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 ಅಮ್ಮ
ನಿನಗೆ ಕಾಲು ನೋವು ಹಿಡ್ಕೊಂಡು ಯಾಕೆ ಬಂದ? ಹಾ, ಒಳ್ಳೆ ಒಳ್ಳೇದುಂಟು ಒಳ್ಳೇದುಂಟು, ಬಾ ಬಾ.
ಈ ಈ ಇವ ನನ್ನ
ಇರ್ಲಿ ಇರ್ಲಿ, ಗಲಾಟೆ ಮಾಡಬೇಡಿ, ಬನ್ನಿ ಬನ್ನಿ, ಹೋಗುವ ಹೋಗುವ. ಯಾಕೆ
ನನಗೆ ಚಾಕು ಬೇಕು, ಕ್ಯಾಡ್ಬರಿ ಬೇಕಮ್ಮ. ಅಮ್ಮ
ಗಲಾಟೆ ಮಾಡಬೇಡ, ಎಲ್ಲ ತೆಗೆದು ಕೊಡ್ತೇನೆ, ಅಲ್ಲಿ ಹೋಗಿ ಗಲಾಟೆ ಮಾಡಬೇಡ, ನನ್ನ ಮರ್ಯಾದೆ ತೆಗಿಬೇಡ ಅಂಗಡಿಯಲ್ಲಿ.
ಬೇಕಮ್ಮ. ಅಮ್ಮ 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 ಅಮ್ಮ, ಇದು ಬೇಕಮ್ಮ, ಇದು ಬೇಕಮ್ಮ, ಇದು
ಹಾ, ಈಗ ಐದು ರೂಪಾಯಿದೊಂದು ಲೇಸ್ ಕೊಡಿ ಅಕ್ಕ. ಅಕ್ಕ, ಇವ್ ಮಗಳಿಗೆ ಒಂದು ಐದು ರೂಪಾಯಿದು ಲೇಸ್ ಕೊಡಿ.
ಅಮ್ಮ ಅಮ್ಮ
ಹ? ಹೌದೌದು, ಎಲ್ಲ ತೆಗೆದು ಕೊಡ್ತೇನೆ. ಲೇಸ್ ಯಾವುದು ಬೇಕು ಕಟ್ ಮಾಡು ಒಂದು. ಇದಕ್ಕೆ ಎಷ್ಟಮ್ಮ?
ಇಲ್ಲ, ಐದು ರೂಪಾಯಿ.
ಹೌದಾ, ಇದು ಸಾಕ ನಿಂಗೆ?
ಇದು ನನಗೆ ಬೇಕಮ್ಮ.
ಇದೊಂದು ಚಾಕ್ಲೇಟ್ ಕೊಡಿ ಅಮ್ಮ, ಇದೊಂದು ಚಾಕ್ಲೇಟ್ ಕೊಡಿ.
ನನಗೆ ಸಿಕ್ಕಿತು,
ಅಯ್ಯೋ ದೇವರೇ.
ನನಗೆ ಮಗಳು, ನಿಮ್ಮ ಮಗಳೆಲ್ಲ ಎಲ್ಲ ಸಾಮಾನೆಲ್ಲ ಹಾಳು ಮಾಡಿದ್ದಾಳೆ.
ಆ? ಇಲ್ಲ ಅಕ್ಕ, ಇಲ್ಲ ಅಕ್ಕ, ಅವಳ ಬುದ್ಧಿ ಸರಿ ಇಲ್ಲ.
ಅಮ್ಮ, ಇದು ನನಗೆ ಬೇಕು.
ಈ ಬೈತಾರೆ ಅವರು. ಅಯ್ಯೋ, ಒಂದು ಕಟ್ಟು ಮಾಡಿ ತೆಗಿಯೋದು ದೇವರೇ, ಈ ತರ ಎಲ್ಲ ಮಾಡಬಾರ್ದು.
ಇಲ್ಲ ಇಲ್ಲ ಇಲ್ಲ, ನಾವು
ಹೋಗು ಹೋಗು, ಕರ್ಕೊಂಡು ಬರ, ಹೋಗು, ಕರ್ಕೊಂಡು ಬರ, ಕರ್ಕೊಂಡು ಬಾ. ಬಾ ಇಲ್ಲಿ, ನನ್ನ ಮಾನ ಮರ್ಯಾದೆ ತೆಗಿಬೇಡ.
ಇದು ಬೇಡಮ್ಮ, ಇದು ಬೇಕು.
ಇದು ಇದು ಎಂತದು, ಎಂತ ಅವಸ್ಥೆ ನಿನ್ನದು, ಬಿಡಲ್ಲಿ. ಎಲ್ಲ ವಸ್ತು ಹಾಳು ಮಾಡ್ತೀಯ ಅಂಗಡಿಯಲ್ಲಿ ಇದ್ದದೆಲ್ಲ.
ಅಮ್ಮ, ಅದು ಬೇಕು, ಬೇಕಮ್ಮ.
ಬೇಡ, ಆಯ್ತು, ಕೊಡು ಕೊಡು. ಒಂದಕ್ಕೆ ಎಷ್ಟಮ್ಮ? ಐದು ರೂಪಾಯಿಯಾ?
ಐದು ರೂಪಾಯಿ.
ಹಾ, ಒಂದು ತೆಗಿ, ಒಂದು ಒಂದು ಮಾತ್ರ ತೆಗಿ.
ಅಲ್ಲ ಅಲ್ಲ, ಇದು
ಈ ಮಕ್ಕಳನ್ನು ಇಟ್ಕೊಂಡು ದೇವರೇ ನಾಚಿಕೆ ಆಗ್ತದೆ, ಎಲ್ಲಿಯಾದ್ರು ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಇಟ್ಟಿದ್ದೇನೆ ಆಯ್ತಮ್ಮ. ಹಾ, ಎಷ್ಟಾಯ್ತು ಒಂದು ಚಾಕ್ಲೇಟ್?
ಅಮ್ಮ
ಹಾ, ಈಗ ಒಂದು ಚಾಕ್ಲೇಟ್ ತಕೋ, ತಕೊಳ್ಳಿ ಅಮ್ಮ.
ಆ ಅಮ್ಮ, ಇನ್ನೊಂದು.
ಇಲ್ಲ, ಇನ್ನೊಂದು ಕೊಡಿ ಅಮ್ಮ, ಇನ್ನೊಂದು ಚಾಕ್ಲೇಟ್ ನಿಂಗೆ ಬೇಕಾನೆ?
ನಂಗೆ ಬೇಡ.
ಹಾಂ ಆಯ್ತು.
ವಾ, ಒಳ್ಳೆದುಂಟಮ್ಮ, ಬೇಕಮ್ಮ.
ಹ್ಞೂ ಆಯ್ತು ಆಯ್ತು, ನನಗೆ ಬೇಡ, ನನಗೆ ಬೇಡ, ನೀನು ತಿನ್ನು. ಹ್ಞೂ ಬರ್ತೇನಕ್ಕ.
ಅಣ್ಣನಿಗೆ ಬೇಕಾ?
ಅಲ್ಲ, ನೀವು ತಿನ್ನಿ, ನಂಗೆ ಬೇಡ.
ಚಿಲ್ಲರೆ ಎಷ್ಟು? ಹಾಂ,
ವಾ, ಸೂಪರ್ ಉಂಟ.
ಅವಳ ಕೈ ಹಿಡ್ಕೋ, ರೋಡಿಗೆ ಹೋಗ್ತಾಳೆ ಅವಳು.
ಹ್ಮ್. ಎಲ್ಲಿ?
ಅಪ್ಪ ಎಲ್ಲಿದ್ದಾರೆ? ಮನೇಲಿದ್ದಾರಾ?
ಹಾ, ಮನೆಯಲ್ಲಿದ್ದಾರೆ.
ಯಾಕೆ ನಾನು ಹೊರಗಡೆ ಹೋಗುವಾಗ ಓಡಿ ಒಳಗೆ ಬರ್ತೀರ?
ಅಮ್ಮ ಅಮ್ಮ
ಬೀಳ್ಬೇಡ, ಸರಿ ನೋಡ್ಕೊಂಡು ಬಾ.
ಅಮ್ಮ ಅಮ್ಮ, ಅಣ್ಣನೇ ಅಮ್ಮ.
ಒಂದೊಂದು ಕೆಲಸ. ಹಾ ಹಾ ಹಾ, ಅಣ್ಣ ಪಾಪ ಅವನಿದ್ದಾನಲ್ಲ.
ಅಮ್ಮ, ಅಣ್ಣನೇ.
ಬೇಗ ಬನ್ನಿ, ಮನೆದು ಕೆಲಸ, ಅಡಿಗೆ ಏನೂ ಆಗ್ಲಿಲ್ಲ ನಂದು. ಏನ್ರಿ ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ಅಯ್ಯೋ, ಏನು ತಲೆಯಲ್ಲೆಲ್ಲ ಏನು ಬಿದ್ದಿದ್ಯಾ?
ದನ ದನ ಬಂದಿದೆ, ಎಲ್ಲ ದನ ಎಲ್ಲ ತೋಟದಲ್ಲಿ ಬಂದಿದೆ. ಏನ್ ಮಾಡುದು, ಹೇಗೆ ಓಡಿಸುದು? ದನ ಉಂಟು, ಕರು ಉಂಟು, ಎಲ್ಲ ಉಂಟು.
ಫಸ್ಟ್ ಫಸ್ಟ್ ತಲೆಯಿಂದ ಕೈ ತೆಗೀರಿ.
ಯಾ ದೇವರೇ, ದನ ಉಂಟು.
ಇವಳಿಗೆ ಊಟ ಮಾಡಿದಾಳ ಮಧ್ಯಾಹ್ನ?
ಊಟ ಮಾಡಲಿಲ್ಲ.
ಹೌದಾ?
ಎಂತಮ್ಮ?
ಇನ್ನೇನಿಲ್ಲ ನಿಂಗೆ, ನಾನು ಅಲ್ಲಿ ತೆಗೆದು ಕೊಟ್ಟೆ ಅಲ್ಲ ಅಂಗಡಿಯಲ್ಲಿ. ಓಹ್ ದೇವರೇ, ನನಗಂತೂ ಆಯಾಸ ಆಗಿ ಹೋಗಿದೆ ಈ ಮಕ್ಕಳ ಕ- ಅವಸ್ಥೆ ನೋಡಿ. ಅದೆಲ್ಲ ನನ್ನ ಸಾಮಾನೆಲ್ಲ ಮುಟ್ಟಬೇಡ ಬಿಡು.
ಅಮ್ಮ, ಅದು ಅದು ಇದು.
ಏನಿಲ್ಲ, ಅದು ಅದು
ಅಮ್ಮ.
ಹೋದಲ್ಲಿ ಎಲ್ಲ ಕಡೆ ಬರ್ತಾರೆ ಜೀವ ಬಿಟ್ಟು ನನ್ನ ಹಿಂದೆನೆ. ಅಪ್ಪ ಎಲ್ಲಿ ಹೋಗಿದ್ದಾರೆ ರೀ? ಬೆಳಿಗ್ಗೆ ಎರಡು ಬೈದದಕ್ಕೆ.
ಅಮ್ಮ, ಅಪ್ಪ ತೋಟಕ್ಕೆ ಹೋಗಿದ್ದಾರಂತೆ, ತೋಟದಲ್ಲಿದ್ದಾರಂತೆ.
ಹ್ಮ್ ಇರ್ಲಿ. ಅಪ್ಪ ಬಂದ್ರಲ್ಲ,
ತೋಟಕ್ಕೆ ಹೋದದಂತೆ ಅಮ್ಮ.
ಎಲ್ಲಿ ಹೋಗಿದ್ದೀರಿ ನೀವು? ಅಯ್ಯೋ ದೇವರೇ, ರೀ ಇಲ್ಲಿ ಬನ್ನಿ, ಕೂತ್ಕೊಳ್ಳಿ ನೀವು. ಇವಳು ಅಲ್ಲಿ ರೋಡಲ್ಲಿ ಬರುವವರು ಗೇಟ್ ಹತ್ರ ಬರುವಾಗ ನೀವು ಇರ್ಲಿಲ್ವ ಇಲ್ಲಿ ಮನೇಲಿ?
ನಾನು ತೋಟಕ್ಕೆ ಹೋಗಿದ್ದೆ.
ಹೌದಾ? ಆವಾಗ ಬಾ, ಎಲ್ಲಿಯಾದ್ರೂ ರೋಡಿಗೆ ಹೋದ್ರೆ ಆಕ್ಸಿಡೆಂಟ್ ಎಲ್ಲ ಆದ್ರೆ ಯಾರಿದ್ದಾರೆ ನಮಗೆ?
ಏನಾಯ್ತು ಈಗ? ನನ್ನ ಮಗ ಎಲ್ಲಿ ಹೋಗಿದ್ದಾನೆ? ನೀರಿಲ್ಲ, ನೀರು ಖಾಲಿ ಆಗಿದೆ.
ಈಗ ನೀರ್ ತರ್ಲಿಕ್ಕೆ ಹೋಗ್ಬೇಡಿ ನೀವು, ನೀವು ಇಲ್ಲಿ ಕೂತ್ಕೊಳ್ಳಿ,
ಇಲ್ಲ, ಖಾಲಿ ಖಾಲಿ ಆಗಿದೆ.
ಮತ್ತೆ ತರುವ, ಇಲ್ಲಿ ಕೂತ್ಕೊಳ್ಳಿ ನೀವು.
ನನ್ನ ಮಗಳು
ತೋಟಕ್ಕೆ ಹೋಗ್ಲಿಲ್ಲ ಇವತ್ತು?
ತೋಟ ತುಂಬಾ ಮಂಗಲ ಬಂದಿ ರಾಶಿ ಉಂಟು.
ಹೌದಾ?
ಹೋಗೋಣ, ಮಂಗ ಓಡಿಸೋಣ.
ನಾ ಬರುದಿಲ್ಲ.
ಬಾ, ಎಷ್ಟು ಕೂತ್ಕೊಂಡಿ ಮನೆಯಲ್ಲಿ?
ಅಣ್ಣನನ್ನು ಬೇಡ, ಅಣ್ಣನನ್ನು ಕರ್ಕೊಂಡು.
ಮಂಗನ ಓಡಿಸಿ ಬರ್ತೇನೆ.
ಆಯ್ತು,
ನಾನು ಬರುದಿಲ್ಲ.
ಬಾ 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 ಬಾ.
ಬೇಡ, ನಾ ಬರುದಿಲ್ಲ.
ಸರಿ, ಬರ್ತೇನೆ.
ಹಾಗೆ ನೀರು ತಂದು ಬನ್ನಿ. ಅಯ್ಯೋ ದೇವರೇ, ನನ್ನ ಪರ್ಸ್ ಎಲ್ಲಿ ಉಂಟು?
ಹಾ, ನೀರು ಕುಡೀರಿ.
ಅಯ್ಯೋ, ಭಯಂಕರ ಭಾರ. ನಿನ್ಗೆ ಆಗುತ್ತಾ ಮಗ?
ಹಾ, ಮೆಲ್ಲ ಕೊಂಡೋಗಿ, ಕೆಳಗೆ ಹಾಕ್ಬೇಡಿ.
ಆಗುತ್ತೆ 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 ಆಗುತ್ತೆ.
ಹ?
ತುಂಬಾ ಭಾರ ಉಂಟು.
ನನ್ನ ಮೊಬೈಲ್ ಎಲ್ಲಿ ಇಟ್ಟೆ?
ಏನ್ ಹುಡುಕತಿ?
ನನ್ನ ಮೊಬೈಲ್ ಎಲ್ಲಿ ಇಟ್ಟಿದ್ದೀರಿ?
ನಾನು ನೋಡ್ಲಿಲ್ಲ ಮೊಬೈಲ್. ಇವರು ಕೂತ್ಕೊಂಡೇ ಇದ್ದಾರೆ, ಆಗ ನೋಡ್ತಾ ಇದ್ದೇನೆ. ನೀರ್ ತಂದು ಬಂದೆ, ಏನ್ ಕೂತ್ಕೊಂಡಿದ್ದೆಲ್ಲ. ಸಿಕ್ತ ಮೊಬೈಲ್ ಉಂಟಾ?
ಹಾ, ಮೊಬೈಲ್ ಉಂಟು. ಹ್ಮ್.
ನೀರಿಟ್ಟೆ.
ಚಾ ಮಾಡಿ ತರ್ತೇನೆ.
ಬೇಡ, ನಾನು ಮಾಡ್ತೇನೆ, ನೀವು ನಿಮ್ಮ ಕೆಲಸ ಮಾಡಿ. ನೀನು ಸ್ನಾನ ಮಾಡುದಿಲ್ವಾ? ನಿನ್ನೆ ಮೊನ್ನೆ ಸ್ನಾನ ಮಾಡ್ಲಿಲ್ಲ, ಇವತ್ತಾದ್ರೂ ಮಾಡು ಬಾ, ಅಮ್ಮ ಮಾಡಿಸ್ತೇನೆ ಸ್ನಾನ, ಬಾ.